ಏನೋ ಮಾಡ್ತಾ ಇದೀರಿ.
ಅಣ್ಣ, ಕೇಸ್ ಹಾಕ್ತೀನಿ, ಕೇಸ್ ಹಾಕ್ತೀನಿ ನಮ್ಗ. ನಾವು ನಿಮ್ ಮೇಲೆ ಕೇಸ್ ಹಾಕ್ಬೇಕು ನಾವು. ಅಣ್ಣ, ಈ ತರ ಎಲ್ಲ ಆಗಲ್ಲ.
ಏ, ಅದ್ ಹೆಂಗಣ ನೋಡಲ್ಲ ನೀವು? ಹೆಂಗಣ ಲೆಕ್ಚರ್ ಡೈಲಿ ನೋಡಲ್ಲ ಏನಣ್ಣ?
ಇದು ಬಿಯರ್, ಇದು ಬಿಯರ್, ಇದು
ಇವಾಗ ಲೆಕ್ಚರ್ ಡೈಲಿ ನೋಡಲ್ಲ.
ನೀವು ಕುಡಿಯಲ್ಲ ಬಿಡಿ. ಅದ್ ಬಿಯರಾ? ನಮ್ಗೆ ಗೊತ್ತಾಗ್ತಾ ಇಲ್ಲ ಅಣ್ಣ. ಅಣ್ಣ, ನಮ್ಗೆ ನೋಡಿ, ಈ ತರ ಇರೋದು, ಈ ತರ ಇರೋದು. ನಿನಗೆ ಅವತ್ತು ಕೂಡ ಮರ್ಯಾದೆ ಕೊಟ್ಟೆ ಸಂತಳಿ ಗಲಾಟೆಯಲ್ಲಿ, ನಾನೇ ಅಡ್ಡ ಬಂದಿದ್ದು ನಿಮ್ಗ. ಹಾ, ಈ ತರ ಮಾಡಿದ್ರೆ ಆಗುತ್ತದ?
ನಾವು ಕೊಡ್ಸೋದ ಬಿಡ್ಬೇಕಾ?
ಈ ಬಿಯರ್ ಓಕೆ 100% ಅಂದ್ರೆ ನಮ್ಮನ್ನು ಅಂತ ಹೇಳ್ರಿ. ನಮ್ಮ ಸೈಲೆಂಟ್ ಆಗಿ ಹೋಗ್ಬಿಡ್ತೀವಿ. ಹ್ಞೂ ಅನ್ರಿ.
ಈಗ ಹೇಳ್ದಷ್ಟು
ನೀವು ದುಡ್ಡು ಮಾಡ್ರಿ, ನೀವು ಚೆನ್ನಾಗಿರ್ರಿ, ನಮ್ಗೆ ಬೇಕಿಲ್ಲ. ಕುಡಿಯೋರ್ಕ ಒಳ್ಳೆ ಡ್ರಿಂಕ್ಸ್ ಕೊಡ್ರಿ.
ಅಣ್ಣ, ಇಲ್ಲಿ ಬರೋರೆಲ್ಲ ಕೂಲಿ ಕಲ್ಸದವ್ರು ಬರೋದ್ ನೋಡ್ರಿ, ಎಲ್ಲ ಕೂಲಿ ಕಲ್ಸದವ್ರು. ಆಯ್ತಾ? ನಮ್ಮವ್ರು ನಿಮ್ಮವ್ರು ಬರಲ್ಲ. ನಾ ಸತ್ತೋದ್ಮೇಲೆ ಯಾರು ನಮ್ಮ ನಿಮ್ಮವ್ರು? ಸತ್ತೋದ್ಮೇಲೆ ಯಾರು ನಿಮ್ಮ ನಿಮ್ಮವ್ರು?
ನನ್ನ ಮಗ ತೋರ್ಸು ಲೈವಾಗ, ನನ್ನ ಮಗ ತೋರ್ಸು. ಅಂಬೇಡ್ಕರ ಸಂವಿಧಾನ ಶಿಕ್ಷೆ ಮಾಡಾಕ್ತೇನೆ ನಾನು. ನನ್ನ ಮಗ ತೋರ್ಸು.
ಅದೇ ಬಂದ್ರೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಹೇಳಿ ಅಣ್ಣ. ಅಲ್ಲ ಅಣ್ಣ, ಸರಿ ಅಣ್ಣ, ಅದೇ ಬಟ್ ಬೇರೆ ಚೇಂಜ್ ಕೊಡ್ಬೇಕಾಗಿತ್ತಲ್ಲ ಅವರು. ಬೇರೆ ಕೊಟ್ಟಿದ್ದೀರಿ ಓಕೆನಾ?
ಲೈವಾಗ ಹಾಕು, ಏನ್ ತೊಂದರೆ ಬಿಡ್ಬೇಡ, ಲೈವಾಗ ಹಾಕು.
ವಂಶೋದಯ ಆಸ್ಪತ್ರೆಯಲ್ಲಿ 24x7 emergency care ಲಭ್ಯವಿದೆ. ಆಘಾತ, ಹೃದಯಾಘಾತ ಅಥವಾ ಪಾರ್ಶ್ವವಾಯು ಆಗಿರಲಿ, ತುರ್ತು ತಜ್ಞರ ತಂಡವು ಅತ್ಯಾಧುನಿಕ ಉಪಕರಣಗಳೊಂದಿಗೆ ಅಗತ್ಯವಿರುವಾಗ ತ್ವರಿತ, ಪರಿಣಾಮಕಾರಿ ಮತ್ತು ಪರಿಣಿತ ಚಿಕಿತ್ಸೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಒಂದ್ ತಿಂಗಳಾಗೈತಣ್ಣ. ಬೈ ಮಿಸ್ಟೇಕ್ ಆಗುತ್ತಾ? ಇರೋಣ.
ಅದ್ರ ಬಗ್ಗೆ ಏನಾದ್ರು ಡೌಟ್ ಇದ್ರೆ ಕಂಪ್ಲೇಂಟ್ ಮಾಡ್ಬೋದು.
ಏನ್ ಸರ್ ಕಂಪ್ಲೇಂಟ್ ಮಾಡೋದು? ಎಕ್ಸ್ಪೈರಿ ಎಷ್ಟು ದಿನದಿಂದ ಮಾಡ್ತಾರೆ ಸರ್ ಇವರು?
ಅಣ್ಣ, ಅಲ್ಲಣ್ಣ, ಸೇಲ್ಸ್ ಆಗ್ಬಾರ್ದು. ಅಧಿಕಾರಿಯವ್ರು ಬರ್ಬೇಕು, ಚೆಕ್ ಮಾಡ್ಬೇಕು. ಒಂದು ತಿಂಗಳಾಗೈತಣ್ಣ.
ಕೇಳ್ರಿ, ನಾನು ಹೇಳಿದ್ದೀನಿ ಆಲ್ರೆಡಿ, ಎಣ್ಣೆ ಕೊಟ್ಕೂಡ್ದು.
ಬಾಟಿಲ್ಲ ಇಲ್ಲಿ ಹೊಡಿತೀನಿ.
ತಗೊಂಡಿಲ್ಲ ಸರ್ ನಾವು ಅದು.
ಅವೆಲ್ಲ ಬೇಡ, ಅವೆಲ್ಲ ಅವೆಲ್ಲ ಬೇಡ ಬಾ, ಅವೆಲ್ಲ ಬೇಡ. ನೀ ಕುಡಿ, ನೀ ಕುಡಿ, ಇದು ಕುಡಿ, ನೀನು
ಪ್ರಾಬ್ಲಮ್ ಏನು? ಇರಪ್ಪ,
ಕುಡಿ.
ನೀ ಕುಡಿ, ನೀ ಕುಡಿ,
ನಿನ್ ಪ್ರಾಬ್ಲಮ್ ಏನು ಏನಿದೆ?
ನಾನು ಕುಡ್ತಾನೆ
ನೀ ಕುಡಿ.
ಕಂಪ್ಲೇಂಟ್ ಮಾಡು,
ಕುಡಿತೀನಿ.
ಏ ಮಾಡ್ತಿ ಬಿಡಪ್ಪ, ಏ ಮಾಡ್ತಿ ಬಿಡಪ್ಪ ಅದು.
ಕಂಪ್ಲೇಂಟ್ ಮಾಡು, ಕಂಪ್ಲೇಂಟ್ ಮಾಡು.
ನೀನ್ ಹೇಳ್ಬೇಡ ಅದನ್ನ, ನೀನ್ ಹೇಳ್ಬೇಡ, ನಮ್ಗೆ ಗೊತ್ತು.
ಏ ಏ ನಮ್ಗೆ ಗೊತ್ತಿಲ್ಲಪ್ಪ ಅದು.
ಕ್ಲೋಸ್ ಮಾಡ್ಸೋಣ.
ಮಾಡ್ತಾನೆ ನಡಿ, ಮಾಡ್ತಾನೆ ಬಿಡು.
ಮಾಡ್ಸ್ರಿ ಮಾಡ್ಸ್ರಿ ಮಾಡ್ಸ್ರಿ. ಅವ್ರೇನೋ ಕೇಳ್ತಾರೆ, ಅದನ್ನ ಹೇಳ್ತಾರೆ ಅವರು.
ಮಾಡ್ತಾನೆ ಬಿಡು.
ಹಾ,
ಅಣ್ಣ, ಬಾರ್ ಓಪನ್ ಹಾಕೊಡುದು ನಾವು ಕೇಳಲ್ಲ, ನಾವು ಒಪ್ಪಲ್ಲ.
ಅವ್ರೇನ್ ಹೇಳ್ತಾನೆ, ಕ್ಲೋಸ್ ಮಾಡಿಸ್ತಾನಂತೆ ಇದ್ರು.
ನಾವೇನ ಎಜುಕೇಟೆಡ್ ಅನ್ಎಜುಕೇಟೆಡ್ ಪೀಪಲ್ಸ್ ಹೆಂಗ್ ಕುಡಿತಾರೆ ಹೇಳು?
ನಾವು ಕೇಳಲ್ಲ.
ಅವ್ರು ಕುಡ್ದವ್ರು ನಮ್ಮನ್ನ ಎಷ್ಟು
ನೀವ್ ಹೇಳ್ರಿ,
ಅಣ್ಣ, 300 ರೂಪಾಯಿ
ಜನ ಸತ್ತಿಲ್ಲ
ನೀವ್ ಹೇಳ್ರಿ.
ಬೀರು
ಎಲ್ಲಾನು ಹಂಗೆ.
ಹೇಳು ಬಾಬಣ್ಣ,
ಎಲ್ಲ.
ಎಲ್ಲ ನೋಡ
ಹೇಳು ಬಾಬಣ್ಣ, ಹೇಳು.
ಕಿರ್ಚ್ಬೇಡಿ, ಯಾಕೆ ಹಿಂಗ್ ಮಾತಾಡ್ತಾ ಇದೀಯಾ?
ಯಾವಾಗಿಂದ ಹೇಳ್ರಿ ಇದು?
ಬೀರು
ಯಾವನಿಂದ
ಒಂದ್ ನಿಮಿಷ ಇರೋ, ಒಂದ್ ನಿಮಿಷ.
ಸುಮ್ಮನೆ ನೀನು ಏನು ಹೇಳೋಣ
ಯಾಕೆ ಹಿಂಗ್ ಕಿರ್ಚ್ತಾ ಇದೀಯ? ಅರ್ಥ ಆಗ್ತಾ ಇಲ್ಲ ನೀನು.
ಅಣ್ಣ?
ನೋಡೋಣ.
ನಾವು ದೊಡ್ಡವರಂತ ಮರ್ಯಾದೆ ಕೊಡ್ತೀರಣ್ಣ. ಈ ಅನ್ಎಜುಕೇಟೆಡ್ ಪೀಪಲ್ಸ್ ತಾನೇ ಬೇಕು
ಈಗ ನಮ್ಮ ಮಾತಿಗೆ ಮರ್ಯಾದೆ
ಇರೋ, ಏನ್ ಹೇಳ್ತಾನೆ ಇರೋ ಬಾಬಣ್ಣ, ಹೇಳ್ಬಿಡು.
ಹೇಳು. ಹೇಳು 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 ಮಾಡ, ಫೋನ್ ಮಾಡು.
ಎಲ್ಲ ಒಂದು ಮಾತ್ರ ಒಂದು ಮಾತ್ರ ಇದೆಯಾ?
ನೀ ಯಾರಿಗಾರ ಫೋನ್ ಮಾಡು ಬಾ, ಮಾಡೋಣ ನೀನು
ಯಾರು ಮಾಡೋರು ಒಂದು ಮಾತ್ರ ಎಲ್ಲ ಆಗಿದೆ ಆ ಥರ
ಇರಪ್ಪ ನಿಮಿಷ.
ಮಾಡೋಣ.
ಎಲ್ಲ.
ನೋಡು
ನೋಡಿ ಸರ್, ನೋಡಿ ಸರ್, ಎಲ್ಲ ನೋಡಿ ಸರ್.
ನೋಡು ನೋಡಿ ಸರ್, ನೋಡ್ರಿ ನೀವೇ.
ಯಾವ್ದನ್ನ ಬಿಲ್ ಐತೆ ನೋಡಿ ಸರ್, ಡೇಟ್ ಏನಾರ ಐತೆ ನೋಡಿ ಸರ್.
ಏ ಒಂದು ಕೇಸು ಅದು ಇದಾಗಿತ್ತು, ಸೈಡ್ ಹಾಕಿತ್ತು. ಇವ್ರು ಯಾವ್ದು ಬ್ರಾಂಡ್ ಇಲ್ಲ ಅಂತ ಅವ್ರನ್ನೆಲ್ಲ ಬೈ ಮಿಸ್ಟೇಕ್ ಕೊಟ್ಬಿಟ್ಟವನೆ, ಕೊಡ್ಬೇಡ ಅಂತಾನೆ ಹೇಳಿಕೆ ಇದು.
ಫ್ರಿಜ್ಜಲ್ಲಿ ಎತ್ಕೊಟ್ರೆ ಅದು ಸೈಡ್ ಆಗುತ್ತಲ್ವಾ? ಕೂಲಿಂಗ್ ಐತೆ ತಾನಣ್ಣ?
ಕೂಲಿಂಗ್ ಆಯ್ತಾ
ಕೂಲಿಂಗ್ ಐತೆ ತಾನೆ?
ರವಿ ಯಾರು?
ಅಣ್ಣ? ನೀವೇ ಹೇಳ್ರಿ,
ಸರ್ ರವಿ ನಾವಲ್ಲ.
ಇವಾಗ ಡೈಲಿ ಲೆಕ್ಚರ್ ಬರೀತಾರಲ್ಲ, ಎಷ್ಟು ಸ್ಟಾಕ್ ಇದೆ, ಎಷ್ಟು
ಓನರ್ ಗೊತ್ತಾಗಲ್ವಾ? ಏಯ್ ಬರ ಇಲ್ಲ ಅಪ್ಪಿ.
ಏಯ್ ಚಿನ್ನ ರೋ ಚಪ್ರ ఓల్డ్ స్టాక్
250
ಏಯ್
అంతా సార్, ఓల్డ్ స్టాక్ తాకితే ఏమైతుంది సార్? చెప్పు సార్ నువ్వే.
ನಮ್ಮ ಬಗ್ಗೆ ಗೌರವ ಐತೆ ನಿಮ್ಗೆ?
ಅಣ್ಣ ಅಣ್ಣ,
ఓకే సార్, గౌరవ ಇದೆ
ಕ್ಲಿಯರ್ ಮಾಡ್ಕೊಡ್ತೀವಲ್ಲ, ಬರ
ನಿಮ್ಮ ಮೇಲೆ ಗೌರವ ಐತಣ್ಣ.
సార్, ಗೌರವ ಇದೆ, ನೀವು ಮುಗಿಸ್ಕೊಳ್ಳಿ ಸರ್.
ಆತ್ನು ದೊಡ್ಡವನಂತ
ಬಾ ನೀನು, ಪ್ಲೀಸ್ ಪ್ಲೀಸ್
ಇಂಥ
ಅವನಿಲ್ಲ
ಬರ.
ಅನ್ಯಾಯ ಆಗ್ಬಾರ್ದು ನಮ್ಮ ಇಂಥ ಅನ್ಯಾಯ
ಇಲ್ಲಣ್ಣ, ನಮ್ಮ ಬಾರೋ
ಈಗ ನಮ್ಮ ಮೇಲೆ ಗೌರವ ಆಯ್ತಾನೆ, ನಡಿ
ಆಗ್ಬಾರ್ದು ಸರ್. ನಮ್ಕ ಸರ್,
ಐತಣ್ಣ.
ಬರ.
ನಮ್ಕ ಇಂಥ ಗೌರವ ಇದಾಗ್ಬಾರ್ದು, ಅನ್ಯಾಯ ಆಗ್ಬಾರ್ದು ಸರ್ ನಮ್ಕ.
ಇಲ್ಲ, ನಾವು ನಾವು ನಮ್ಮ ಎಣ್ಣೆ ಬಿಡಲ್ಲ. ಬಿಲ್ ಎಷ್ಟು ಬೆಳಗಿಂದ ಹೇಳು ಅಲ್ಲಣ್ಣ, ಬಿಲ್ಲಣ್ಣ
ಆಯ್ತು.
ಉಂಡ್ರ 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 ನೋಡ, ನಾನು ಒಪ್ಪಲ್ಲ, ಅವೆಲ್ಲ ಆಗಲ್ಲ, ನಾವು ಒಪ್ಪೋದಿಲ್ಲ.
ಕ್ಲೋಸ್ ಮಾಡ್ಬೇಕು ನಮ್ಮನ್ನು.
ಇದೇ ಇವಾಗ ಎಕ್ಸೈಸ್ ಫೋನ್ ಮಾಡಿ ಮಾತಾಡೋಣ ಇರಪ್ಪ, ಇರಪ್ಪ ನಿಮಿಷ.
ಕಾಣ್ತಾನೆ ನಿನಗೆ ಚೆಕ್ ಮಾಡಿ ಅವ್ರು ಹೊರಗಡೆ ಚೆಕ್ ಮಾಡ್ಬೇಕಲ್ಲ ಅವರು.
ಇವಾಗ ಅವ್ರು ಬರ್ಬೇಕಪ್ಪ.
ಚೆಕ್ ಮಾಡ್ಬೇಕು.
ಅದೇನ
ಏ ಬಾಪ, ಯಾರು ಸೇಲ್ಸ್ ಇಲ್ಲ ಇವತ್ತು ಬಾಪ.
ಅಧಿಕಾರಿ ಬರೋಣ.
ಎಣ್ಣೆ ಕೊಡಲ್ಲ, ಎಣ್ಣೆ ಕೊಡಲ್ಲ ಅಷ್ಟೇ.
ದೊಡ್ಡ ಎಲ್ಲ
ಯಾವ ಊರನೇ ಆಗ್ಲಿ ಎಣ್ಣೆ ಕೊಡಲ್ಲ, ಎಣ್ಣೆ ಕೊಡಲ್ಲ.
ಬಾಕ್ಸ್ ಎತ್ಬೋದು.
ಎಣ್ಣೆ ಇಲ್ಲ. ಅಣ್ಣ, ಯಾಕ ನಿಮ್ಗಂತ ದೊಡ್ಡವ್ರ ಅಂದ್ಬಿಟ್ಟು ಮರ್ಯಾದೆ ಕೊಟ್ಟಿದ್ದೀವಿ.
ಅದ್ಯಾಕೆ ಬಾಬಾ ನೀನ್ ಹೇಳ್ಬೇಡ ಅದನ್ನ. ಕಾಸು ಕೊಡಿದೀನಪ್ಪ.
ಹೋಗೋಣ, ದೊಡ್ಡವ್ರನ್ನ ಮರ್ಯಾದೆ ಕೊಟ್ಟಿದ್ದು ನಮ್ ಜನ ಮಾತಾಡ್ಕೊ
ತಡೋಣ, ಆಗಲ್ಲ.
ಅಣ್ಣ. ಶಿಷ್ಯ ಅಲ್ಲ
ಸರ್ ನೀವೇ ಇದು ಪರಿಹಾರ ಅರಸಿ ಸರ್.
ಇಲ್ಲ ಈಗ ಬಾ ಪ್ಲೀಸ್ ನಡಿ.
ಐತೆ, ದೊಡ್ಡವ್ರ್ಗ ಮರ್ಯಾದೆ ಕೊಟ್ಟಿದ್ರೆ
ಸರ್ ನಿಮ್ ಮೇಲೆ ಬೆಲೆ ಐತೆ ಸರ್ ನಮ್ಕ, ಇದಕ್ಕ ಪರಿಹಾರ ಅನ್ಸ್ಬೇಕು ಸರ್, ಪರಿಹಾರ ಬೇಕು ನಮ್ಕ, ಪರಿಹಾರ ಬೇಕು ಸರ್.
ಅದಕ್ಕೆ ನಡಿ ನಡಿ ಪ್ಲೀಸ್ ನಡಿ. ಮಾಡ್ಕೊಡ್ತೀನಿ ನಡಿ, ನಾನು ಮಾಡ್ಕೊಡ್ತೀನಿ ನಡಿ.
ಹತ್ರ ಮಾತಾಡ್ಕೊ, ನಮ್ಮನ್ನ ಇಲ್ಲಿಂದ ಬರ್ತೀರಿ ಇಲ್ಲ.
ಬರ.
ಕೇಳ್ತಿಲ್ಲಪ್ಪ ನೀನು.
ಅಣ್ಣ, ಇವಾಗ ನಾವೇನಣ್ಣ ಎಜುಕೇಟೆಡ್?
ಯಾರು?
ಗೌರವ ಐತೆ ಅಣ್ಣ, ಗೌರವ ಐತೆ.
ಬಾ ಇಲ್ಲಿ, ಪ್ಲೀಸ್ ಬಾ.
ನೀವೇನಣ್ಣ, ನೀವು ಎಜುಕೇಟೆಡ್, ಅನ್ಎಜುಕೇಟೆಡ್ ಪೀಪಲ್ಸ್ ಏನ್ ಮಾಡ್ತಾರೆ ಹೇಳು?
ಎಕ್ಸೈಸ್ ಇದ್ದಾರೆ, ಎಕ್ಸೈಸ್ ಇದ್ದಾರೆ, ಅವರು ಎಕ್ಸೈಸ್ ಇದ್ದಾರೆ, ಅವ್ರು ಮಾತಾಡ್ತಾರೆ, ಬಾ ಬಾ.
ಎಷ್ಟು ಜನ ಸತ್ತೋಗವ್ರೆ? ಕಮ್ಮಿ ಚಿಕ್ಕ ಬಿಡು, ನಮ್ಮನ್ನೆಲ್ಲ ಕುಡ್ದು ಏನ್ ಸ್ವಾಮಿ? ಏನು ಇಲ್ಲ ಉಂಡ್ಲೆ ಇಂದ ಕಾಮಿಸ್ಕೊಡ್ತರು. ಇಲ್ಲ ಅವ್ರಿಗೆ ಎಷ್ಟ ಬಿಲ್ ಹಾಕಿದ್ ನಾನು ಅಮೌಂಟ್?
ಇನ್ನಕన్నా గుర్తులేదన్నా.
ಹಾ, ಗೊತ್ತಿಲ್ಲ.
ఇన్నాక చాలా తీసుకోము. ಒಂದೂವರೆ చేసి ಕೊಡು, ಐವತ್ತು ಒಂದೂವರೆ ಕೊಡು.
ఇందాక ఇందాక ఏ అప్పుడు ఇస్తుందిరా, అప్పుడే అప్పుడే
ಅವಡೇ ಅವ್ರು ಇಚ್ಚಿಂದೆ ಬಿಲ್ಲು ಅಮೌಂಟ್. ನೀನು ನಿನ್ನ ಅಡಕ ಅವಾಗಲೇ ಕೇಳ್ದಲ್ಲ ನಾನು ನಿನ್ನ, ಎಷ್ಟದ ಅವಾಗಲೇ ಅಮೌಂಟ್? ನಾನು ಎಷ್ಟು ಬಿಲ್ ಪೇ ಮಾಡಿದ?
ಹಿಂಗಾರ ಒಂಡಿರ ಅದೇ ಅದು ರೋಡ್ ಚಿಡಿ.
ಇನ್ನೂ ಎರಡು ಕೊಡು.
ఇంక ನೋಡಿ, ఇంక ನೋಡಿ ಅದೇ ಬಿಯರು.
ಅದೇ ಕೊಡಿ ಇನ್ನೊಂದು.
ವಾಮಿರ ವಾಮ್
ಏನಣ್ಣ, ಏನ್ ಬೇಕಣ್ಣ? ಕೊಡ್ತೀನಿ ಕೊಡೋಣ, ಏನ್ ಬೇಕು? ಏನು?
ವಾಮಿರ ಏಯ್ ಅಪೇ ವಾಮಿರ ಎಂದ ಜಿಮ್ ಜಿಮ್ ఒకటి
ವಾಮ್ ಕೊಡು, ವಾಮ್ ಕೊಡು.
ಅದೇ ನಗ್ತಾ ಇರೋದು ಇವಾಗ.
ಅಪೇ ವಾಮ್ ಎತ್ಕೊಂಡ
ಜೋರ್ಗತ್ತಾಗಿನಲ್ಲಿ.
ಜಿಮ್ ಜಿಮ್ ಜಿಮ್
తెలుసుకోనికి.
ಬರ ಇಲ್ಲೇ ಅಪ್ಪಿ. ಬೇಡ, ಬರ.
ಜಿಮ್ కూడా ಏಯ್ ತಗೊಳ್ಳ.
ಬೇಡ ಒಂದು
ಫೋಟೋ ಜೋಡಿ
ಇಲ್ಲ ಸುಮಾ.
RS
glass ದೇರ, ಗ್ಲಾಸ್ ದೇರ.
ಅಪ್ಪೇ ಯಾರು ಹೋದಿಲ್ಲ ಫೋನ್ ಕಳಿಕೋ ಅದ್ಯಾರು ಇಲ್ಲಿ
ఎవరు లేరు ఊడే ఉన్నా.
ಫೋನ್ ಓಕೆರಾ ಬಾರೋ ಇವರು.
బాగున్నారా?
ಹಾ ಹಾ ಜಗನಾ?
Gagan sir, Gagan sir, Gagan, Gagan sir.
Jagan ಸರಾ? ಓಕೆ, ನೀವು చెప్పరా ಜಗನ್.
అన్న గగన్.
ತಲೆ ಕೆಡ್ಸ್ಕೊಂಡು ಬರ್ತೀರಿ. ಎಕ್ಸ್ಪೈರ್ ಡ್ರಿಂಕ್ಸ್ ಕೊಡ್ದೆ ಅವಾಗ ಹೆಲ್ತ್ ಇದು ಏನಾರ ಆಗಿದ್ರೆ ಅವಾಗ ಯಾರು ಮನೆ ಅಂಕಲ್, ಯಾರು ಮನೆ?
ಗುರು, ನೀನ್ ಹಾಕ್ತೀಯಾ?
ಇವಾಗ ಓಕೆ, ನಾನು ಇಲ್ಲಿ ಎಕ್ಸ್ಪೈರ್ ಡ್ರಿಂಕ್ಸ್ ಕೊಟ್ಟಿದ್ದೆಲ್ಲ ಅದು ಸಾಕ್ಷಿ ಆಯ್ತಲ್ಲ ಅಂಕಲ್.
ನೀನ್ ಹಾಕ್ತೀಯಾ? ಬಾಣ ಇಲ್ಲಿ. ಏ ಬಾಪ ಇಲ್ಲಿ ಯಜಮಾನ್.
ಇಲ್ಲ ಅಂಕಲ್,
ಏಯ್ ಬಾಪ ಇಲ್ಲಿ.
ಇಲ್ಲ ಕೊಡಲ್ಲ ಬಾ.
ಓನರ್ ಅವ್ರೆ ಬನ್ನಿ ಇಲ್ಲಿ.
ಆ. ಇಲ್ಲಲ್ಲ. ಇಲ್ಲ.
ಅಲ್ಲ, ಎರಡಿದ್ದಾಗ ನಾಲ್ಕು.